My YouTube channel information subscribe Madi and Bella, but unclick in my all videos notifications.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನೀವು ಇವತ್ತು ನೋಡ್ತಾ ಇರುವುದು ಕುಜಿನ್ಸ್ ಕಂಪ್ನಿಯ ಹನುಮಾನ್ ಎಂಬ ತಳಿಯು, ಬಾಜರಾ ತಳಿ ಇದು. ಈ ತಳಿಯ ವಿಶೇಷತೆ ಏನಪ್ಪ ಅಂತಂದರೆ, ಮೊದಲಿಗೆ ಈ ಗಿಡದ ಹೈಟ್ ಬಂದುಬಿಟ್ಟು ಸುಮಾರು ಮೂರು ಮೂರುವರೆಯಿಂದ ನಾಲ್ಕು ಫೀಟ್ ಹೈಟ್ ಬರುತ್ತೆ. ನೆಕ್ಸ್ಟು ಈ ತೆನಿ ನೋಡ್ತಾ ಇರ್ಬೋದು ನೀವು, ಸುಮಾರು ಒಂದು ಫೀಟ್ವರೆಗೂ ತೆನಿ ಬರುತ್ತೆ. ನೆಕ್ಸ್ಟು ಇದರದ ವೈಶಿಷ್ಟ್ಯತೆ ಏನು ಹೇಳ್ಬೇಕಂತಂದರೆ, ಹನುಮಾನ್ ತೆನೆಯು ಸ್ವಲ್ಪ ನಿಮಗೆ ಬೇರೆ ತೆನೆಗಳು ಸ್ವಲ್ಪ ಬಿಳುಪು ಬರುತ್ತೆ, ಅದೇ ರೀತಿ ಇದನ್ನು ಬಿಳುಪು ಬರುತ್ತೆ. ಇದು ಸ್ವಲ್ಪ ಸುಂಕು ಕೆಂಪು ನಮೂನೆ ಬರುತ್ತೆ. ನೋಡ್ತಿರ್ಬೋದು ನೀವು, ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಹಾಗೆ ಈ ಪ್ಲಾಟ್ ಬಂದ್ಬಿಟ್ಟು ಸುಮಾರು ಒಂದು ಪ್ಯಾಕೆಟ್ ಇದೆ. ಇದು ಫುಲ್ ಹನುಮಾನ್ ತಳಿನೇ ಬಿತ್ತಿದ್ರ ಕಾರಣ ನಿಮಗೆ ತೋರ್ ವಿಡಿಯೋದಲ್ಲಿ ತೋರ್ ನೋಡ್ತಿರ್ಬೋದು ನೀವು ಇವಾಗ. ಮತ್ತು ನಿಮಗೆ ಮುಂದೆ ಸುಮಾರು ಇನ್ನೂ ಎರಡು ತಳಿ ತಳಿಗಳಿವೆ. ಇದಕ್ಕೂ ಅದಕ್ಕೆ ಏನು ವ್ಯತ್ಯಾಸ ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೆಕ್ಸ್ಟು ಈ ಹನುಮಾನ್ ತಳಿಯು ನಿಮಗೆ ಸೈಡ್ ಬ್ರಾಂಚಸ್ ನೋಡ್ಬೇಕಂದ್ರೆ ಸ್ವಲ್ಪ ಇದು ಭಾಳ ಸಮೀಪ ಇರೋದ್ರಿಂದ ತೆನೆಗಳು ಇದು ಸೈಡ್ ಪೊಂಗಲ ಭಾಳ ಹೊಡೆದಿಲ್ಲ. ನೀವು ನೋಡ್ತಿರ್ಬೋದು, ಸುಮಾರು ನೀವು ಒಂದು ಎರಡು ಮೂರು ನಾಲ್ಕು ಐದು ನೋಡುತ್ತಿರ್ಬೋದು ನೀವು. ಒಂದೇ ಗಿಡದಲ್ಲಿ ಸುಮಾರು ಐದು ತೆನೆಗಳು ಸೈಡ್ ಬ್ರಾಂಚಸ್ ಬಂದಿವೆ. ಇದರಿಂದ ನಿಮ್ಗೆ ಏನಾಗುತ್ತೆ, ಅತಿ ಹೆಚ್ಚು ತೆನೆಗಳು ಬಿಡ್ತವೆ ಮತ್ತು ಇಳುವರಿ ಜಾಸ್ತಿ ಬರುತ್ತೆ. ನೆಕ್ಸ್ಟು ಇನ್ನೊಂದು ನಿಮ್ಗೆ ತಳಿ ವಿಶೇಷ ತಿಳಿಸ್ಕೊಡ್ತೇನೆ, ಹಾಗೆ ಬನ್ನಿ. ಈ ತಳಿ ಬಂದ್ಬಿಟ್ಟು, ಈ ಮುಂದೆ ಕಾಣ್ತಿರೋ ತಳಿ ಬಂದ್ಬಿಟ್ಟು ಟಾಟಾ ಕಂಪ್ನಿ ಅವ್ರದ್ದು ತಳಿದು. ಈ ತಳಿಯ ವಿಶೇಷತೆ ಏನಪ್ಪ ಅಂದರೆ, ಇದನ್ನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ, ಬನ್ನಿ. ಈ ತಳಿ ಬಂದ್ಬಿಟ್ಟು
Anya seven eight seven two.
ಸುಮಾರು ಇದು ಒಂದು ಎಕರೆಗೆ ಹೋದ ವರ್ಷ ಟ್ವೆಂಟಿ ಟು ಅಂದರೆ ಇಪ್ಪತ್ತೆರಡರಿಂದ ಇಪ್ಪತ್ತು ಕ್ವಿಂಟಲ್ ಪರ್ ಎಕರ್ ಬಂದಿದೆ. ಈ ತಳಿ ನೋಡ್ತಿರ್ಬೋದು ನೀವು. ನಿಮಗೆ ಯಾವ ತೀರಿ ಜೋಳ ನೋಡ್ತೀರಿ ಕೆ ಬೆಳ್ಳಗೆ, ಆ ಥರ ತೆನೆ ಬರುತ್ತೆ ಅದು, ನೀವು ನೋಡ್ತಿರ್ಬೋದು ನೋಡಿಲ್ಲಿ. ನೆಕ್ಸ್ಟು ಕಾಂಪ್ಯಾಕ್ಟ್ ಇದೆ. ನೀವು ಬೇರೆ ತೆನೆಗಳು ಈ ಥರ ಮುಟ್ಟಿದಾಗ ನಿಮ್ಗೆ ಹೆಜ್ಜೆ ಗುರುತು ಕುಂದಿರುತ್ತೆ, ಬಟ್ ಇದಕ್ಕೆ ಸ್ವಲ್ಪ ಆದರೂ ಒಳಗೆ ಹೋಗಲ್ಲ. ನೀವು ನೋಡ್ತಿರ್ಬೋದು, ನಾನು ಟ್ರೈ ಮಾಡ್ತಿದ್ದೀನಿ ಇಲ್ಲಿ. ಇದರಿಂದ ಏನಾಗುತ್ತೆ, ನಿಮಗೆ ಇಳುವರಿ ಹೆಚ್ಚಾಗುತ್ತೆ. ಇಳುವರಿ ಈ ಥರ ಕಾಂಪ್ಯಾಕ್ಟರ್ ಅಂದರೆ ಗ ಕಾಳು ಗಟ್ಟಿ ಆಗಿರೋದ್ರಿಂದ ನಿಮಗೆ ಇಳುವರಿ ಹೆಚ್ಚಿಗೆ ಆಗುತ್ತೆ. ನೆಕ್ಸ್ಟು ಇದು ಬಂದ್ಬಿಟ್ಟು ತೆರೆಯ ಮೀಡಿಯಮ್ ಗಾತ್ರ, ಬಟ್ ಕಾಂಪ್ಯಾಕ್ಟ್ ಇರೋದ್ರಿಂದ ಇಳುವರಿ ಚೆನ್ನಾಗಿ ಬರುತ್ತೆ ಅದು. ನೆಕ್ಸ್ಟ್ ನಿಮ್ಗೆ ಏನು ಹೇಳ್ಬೇಕಪ್ಪ ಅಂತಂದರೆ, ಇದು ಸೈಡ್ ಬ್ರಾಂಚಸ್ ತೋರಿಸ್ತೀನಿ, ಹಾಗೆ ನೋಡಿ. ಈ ಪ್ಲಾಟ್ ಟಾಟಾ ಕಂಪ್ನಿ ಅವ್ರದ್ದು.
Anya seven eight seven two.
ಇಲ್ಲಿ ನಿಮಗೆ ಬೇಕಾದರೆ ಭಾಳ ದೂರದಿಂದ ಒಂದು ಪೊಂಗಲ್ ಹೊಡೆದಿದೆ. ಇದು ಒಂದು ಕಾಳಿನಲ್ಲಿ ಎಷ್ಟು ಪೊಂಗಲ್ ಹೊಡೆದಿದೆ ಅಂದ್ರೆ ನೀವೇ ನೋಡ್ತಿರ್ಬೋದು. ಇಲ್ಲಿ ಸುಮಾರು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ನೀವು ಒಂದೇ ಇದೆ ಇಲ್ಲಿ ನೋಡಬೇಕು. ಒಳಗಡೆ ಕಡಿಮೆ ಇದೆ, ಯಾಕಂದರೆ ಇದು ಸಮೀಪ ಊರಿದ್ರಿಂದ ಸ್ವಲ್ಪ ಸೈಡ್ ಬ್ರಾಂಚಸ್ ಹೊಡೆದಿಲ್ಲ. ನೀವು ದೂರ ದೂರ ಊರೋದ್ರಿಂದ ನಿಮ್ಗೆ ಏನಾಗುತ್ತೆ, ಈ ಥರ ಸೈಡ್ ಬ್ರಾಂಚಸ್ ಬರ್ತವೆ. ಈ ನೀವು ಸ್ವಲ್ಪ ದೂರ ಇದ್ರ ಕಾರಣ ಇದೆಷ್ಟು ಸೈಡ್ ಬ್ರಾಂಚಸ್ ಹೊಡೆದಿದೆ ನೋಡಿ ನೀವು. ಸುಮಾರು ಹನ್ನೆರಡು ಹನ್ನೆರಡು ತೆನೆವರೆಗೂ ಹಿಡಿದಿದೆ ಅದು. ನೆಕ್ಸ್ಟು ಇದು ಬಂದುಬಿಟ್ಟು ಸ್ವಲ್ಪ ಭಾಳ ವೈಟ್ ಬರುತ್ತೆ ಇದು ತೆನಿ. ನಿಮಗೆ ಮಾರ್ಕೆಟ್ನಲ್ಲೂ ಒಂದು ಲೆವೆಲ್ಗೆ ಬೆಲೆನೂ ಸಿಗುತ್ತೆ ಅದಕ್ಕೆ. ನೆಕ್ಸ್ಟ್ ನೋಡ್ತಿರ್ಬೋದು ಇದು ಇದನ್ನು ಸುಮಾರು ಹೈಟ್ ಬಂದುಬಿಟ್ಟು ಅದು ಮೂರುವರೆಯಿಂದ ನಾಲ್ಕು ಫೀಟು ಐದು ಫೀಟ್ವರೆಗೂ ಬರುತ್ತೆ ನೀವು ಚೆನ್ನಾಗಿ ಬೆಳೆಸಿದ್ರೆ ಅದು. ಇನ್ನೊಂದು ಹೇಳ್ಬೇಕಂದ್ರೆ ಪ್ರತಿ ಎಕರೆಗೆ ಒಂದು ಪ್ಯಾಕೆಟ್, ಒಂದು ಪ್ಯಾಕೆಟ್ನಲ್ಲಿ ಸುಮಾರು ದೀಡ್ ಕೆ ಜಿ ಪ್ರಮಾಣದಲ್ಲಿ ಪ್ಯಾಕೆಟ್ ಬರುತ್ತೆ. ಅದು ಸುಮಾರು ಮಾರ್ಕೆಟ್ ಏನು ದರದಲ್ಲಿದೆ ಅದು ಸಿಗುತ್ತೆ ಎಮ್ ಆರ್ ಪಿ ದರದಲ್ಲಿ. ಈ ತಳಿ ನೋಡ್ತಿರ್ಬೋದು ನೀವು. ನೀವು ನೀವು ಯಾವ ಥರ ಕಾಣ್ತಿದೆ ಅಂದರೆ ನಿಮ್ಗೆ ತೆನಿನೂ ನೋಡಿ ನೀವು ಹೇಗೆ ಕಾಣ್ತಿದೆ. ಸುಮ್ ಭಾಳ ಭಾಳ ಅಂದರೆ ವೈಟಾಗಿದೆ. ಇದು ಸ್ವಲ್ಪ ಮೀಡಿಯಮ್ ಗಾತ್ರ, ಬಟ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಇಳುವರಿ ಜಾಸ್ತಿ. ನಾವು ಎರಡು ವರ್ಷದಿಂದ ಕಂಟಿನ್ಯೂ ಬಿತ್ತಾ ಬಂದಿದ್ದು ನೋಡಿದ್ದೀವಿ, ಬಟ್ ಇದು ಇಳುವರಿ ಚೆನ್ನಾಗಿದೆ, ನೋಡ್ತಿರ್ಬೋದು ನೀವು. ಇವಾಗ ಇನ್ನೂ ಒಂದು ತಳಿ ಇದೆ, ನ್ಯೂ ಜೀನ್ಸ್ ಅವ್ರದ್ದು ಮರ್ಜ್ ಆಗಿರೋ ಕಂಪ್ನಿ ಎಕ್ಸ್ ಪಿ ಟ್ವೆಂಟಿ ಅಂತ. ಅದು ಮುಂದಿನ ಮುಂದಿನದಲ್ಲಿ ತೋರಿಸ್ತೇನೆ ಹಾಗೆ ಬರುವಾಗ ನಿಮ್ಗೆ ಇದು ನೋಡಿ. ಹಾಗೆ ಸುಮಾರು ಮೂರು ಎಕರೆದಲ್ಲಿ ಒಂದು ಮೂರು ವೆರೈಟಿ ಬಿತ್ತಲಾಗಿದೆ ಇಲ್ಲಿ ನೋಡ್ತಿರ್ಬೋದು ನೀವು. ಆಗಲೇ ತೋರಿಸಿರುವಂಥ ನಿಮಗೆ ಹನುಮಾನ್ ಆ ಲಾಸ್ಟ್ ಕಾಣ್ತಿದೆಯಲ್ಲ ಅದು ಹನುಮಾನು.
Danya seven eight seven two.
ಇದು ಬಂದ್ಬಿಟ್ಟು ಟಾಟಾ ಕಂಪ್ನಿಯವರ. ಆ ಕಡೆ ಬಂದ್ಬಿಟ್ಟು ನ್ಯೂಜಿನ್ಸ್ ಅವರ ಇನ್ನೊಂದು ತಳಿಯಾದಂಥ ಎಕ್ಸ್ ಬಿ ಟ್ವೆಂಟಿ, ಅದು ನಿಮಗೆ ಮುಂದೆ ತೋರಿಸ್ತೀನಿ. ಇದು ಈಗ ನೋಡಿ ಇದು.
ಇದು ಗೊಬ್ಬರ ಕೊಡೋದು ಹೇಗಂದರೆ, ಮೊದಲನೇ ಹಂತದಲ್ಲಿ ನೀವೇನು ಈ ತೆನೆ ಬಂದುಬಿಟ್ಟು ನಿಮಗೆ ಈ ಬೆಳೆ ಬಂದುಬಿಟ್ಟು ನಿಮಗೆ ಯಾವ ಥರ ಅಂದರೆ, ಸುಮಾರು ಕೆಲವು ಯಾವುದೇ ತಳಿ ಹಾಕಿದರೂ ನಿಮಗೆ ಅದೇ ಟೈಮಿಗೆ ಬರುತ್ತೆ. ಬಟ್ ನಿಮಗೆ ಯಾವಂದರೆ ಸುಮಾರು ಎರೆಭೂಮಿ ಅಥವಾ ಕೆಲವೊಂದು ನೀ ಚೆನ್ನಾಗಿ ನೀರು ಇಂಗುವಂಥದ್ದು ಭೂಮಿ ಇದ್ದರೆ ಸುಮಾರು ನಿಮಗೆ ನಾಲ್ಕು ನೀರು ನೀರಿಗೆ ನಿಮಗೆ ಇದು ಬೆಳೆ ಫಸಲು ಬರುತ್ತೆ. ನೆಕ್ಸ್ಟು ಮರುಭೂಮಿ ಇದು ಸಾರಿ ನಿಮಗೆ ಕೆಂಪು ಭೂಮಿ ಆಗಲಿ ಮತ್ತು ಮರಳು ಮಿಶ್ರಿತ ಮಣ್ಣಾಗಲಿ, ಕೆಲವೊಂದು ಭೂಮಿಗಳಿಗೆ ಏನಾಗುತ್ತೆ ನಿಮ್ಗೆ ಐದರಿಂದ ಆರು ಏಳು ನೀರುವರೆಗೂ ಕೊಡಬೇಕಾಗುತ್ತೆ. ಯಾಕಂದರೆ ಅದಕ್ಕೂ ನೀರಿನ ಪ್ರಮಾಣ ಹೆಚ್ಚಿಗೆ ಇರೋದ್ರಿಂದ ಸ್ವಲ್ಪ ನೀರಿನ ಪ್ರಮಾಣ ಹೆಚ್ಚಿಗೆ ಕೊಡಬೇಕಾಗತ್ತೆ. ನೆಕ್ಸ್ಟು ಇದು ಗೊಬ್ಬರ ಕೊಡೋದು ಯಾವ ರೀತಿ ಅಂದರೆ, ಮೊದಲನೇ ಮೊದಲನೇ ಬಾರಿಗೆ ನೀವು ಬಿತ್ತುವಾಗ ಒಂದು ಎಕರೆಗೆ ಒಂದು ಯೂರಿಯಾ ಕೊಡೋ ಕೊಡ್ಬೋದು, ಅಥವಾ ನೀವೇನು ಬಿತ್ತಿರಲ್ಲ ಬಿತ್ತುವಾಗನೇ ನೀವು ಒಂದು ಎಕರೆಗೆ ಯೂರಿಯಾ ಕೊಡ್ಬೋದು. ನೆಕ್ಸ್ಟು ಅಥವಾ ಇಲ್ಲಪ್ಪ ಅಂತಂದರೆ ನೀವೇನೋ ನಾಟಿ ಮಾಡಿದ ಸುಮಾರು ಒಂದು ಇಪ್ಪತ್ತು ಹದಿನೈದು ಹದಿನೈದು ದಿನ ದಿವ ದಿವಸದ ನಂತರ, ಇದು ಮೂರು ಎಕರೆ ಇದೆ, ಮೂರು ಎಕರೆಗೆ ಮೂರು ಚೀಲ ಯೂರಿಯಾ ಹಾಕಿದ್ದೀವಿ. ಇದು ನೆಕ್ಸ್ಟ್ನೇ ಪ್ರಮಾಣ ನಿಮಗೆ ಯಾವಂದರೆ ಎರಡು ಎರಡನೇ ಪ್ರಮ ನೀರು ಕೊಡೋದಾಗುತ್ತಲ್ಲ, ಮೂರನೇ ನೀರಿಗೆ ಇನ್ನೊಂದು ಪ್ರಮಾಣದ ಗೊಬ್ಬರವನ್ನು ನೀವು ಕೊಡಲ ಕೊಡಬೇಕಾಗುತ್ತೆ. ಇಲ್ಲಾಂದರೆ ನೀವು ಮೂರು ಚೀಲನೂ ಕೊಟ್ಟರೆ ನಡೀತೆ. ಬಟ್ ಸ್ವಲ್ಪ ತೆನೆಗಿನೆ ಚೆನ್ನಾಗಿ ಇಡಬೇಕು, ಲೆಂತ್ ಬರ್ಬೇಕಂದ್ರೆ ಸ್ವಲ್ಪ ನೀವು ಹಾಕ್ಬೇಕು. ನೆಕ್ಸ್ಟು ಈ ಮುಂದೆ ನೋಡ್ತಿರೋದು ನಿಮಗೆ ಎಕ್ಸ್ ಬಿ ಟ್ವೆಂಟಿ ಅವ್ರದ್ದು, ಇದು ನ್ಯೂ ಜೀನ್ಸ್ ಕಂಪ್ನಿಯವರ ಎಕ್ಸ್ ಬಿ ಟ್ವೆಂಟಿ ನಿಮ್ಗೆ ತೋರಿಸ್ತೀನಿ. ಇದು ಬಂದುಬಿಟ್ಟು ನ್ಯೂ ಜೀನ್ಸ್ ಕಂಪ್ನಿಯವರ ಮರ್ಜ್ ಆದಂಥ ಎಕ್ಸ್ ಬಿ ಟ್ವೆಂಟಿ ಅನ್ನುವ ಒಂದು ತಳಿ ಇದೆ. ಇದು ನೋಡ್ತಿರ್ಬೋದು ಸುಮಾರು ಒಂದು ಫೀಟ್ವರೆಗೂ ತೆನೆ ಬರುತ್ತೆ ಇದು. ನೀವು ಇವಾಗ ನೋಡ್ತಿರ್ಬೋದು ಇಲ್ಲಿ ಸುಮಾರು ಒಂದು ಫೀಟ್ವರೆಗೂ ಇನ್ನೂ ಸುಂಕಿದೆ, ಇನ್ನೊಂದೆರಡು ದಿನಗಳಲ್ಲಿ ಬಿಚ್ಚುತ್ತೆ. ಇದು ಕಾಳು ಆಲ್ರೆಡಿ ಕಂಪ್ಲೀಟ್ ಆಗ ಆಗಲು ಬಂದಿದೆ ಇದು. ನೆಕ್ಸ್ಟು ಇದು ಬಂದುಬಿಟ್ಟು ಹೈಟ್ ಬಂದುಬಿಟ್ಟು ಸುಮಾರು ನಾಲ್ಕೂವರೆಯಿಂದ ನಾಲ್ಕು ಫೀಟ್ವರೆಗೂ ಬರುತ್ತೆ, ಹೈಟ್ ಚೆನ್ನಾಗಿದೆ. ನೆಕ್ಸ್ಟ್ ಈ ತಳಿ ವಿಶೇಷತೆ ಏನಪ್ಪ ಅಂತಂದರೆ, ಇದು ಬಂದುಬಿಟ್ಟು ಸುಮಾರು ಒಂದರಿಂದ ಒಂದು ಎರಡು ಫೀಟ್ವರೆಗೂ ತೆನೆ ಬರುತ್ತೆ. ನೀವು ಚೆನ್ನಾಗಿ ನೀವು ಗೊಬ್ಬರ ಕೊಟ್ಟರೆ ಅಕಸ್ಮಾತ್ ಚೆನ್ನಾಗಿ ಸ್ಪೇಸ್ ಇಟ್ಟರೆ ನಿಮ್ಗೆ ಇಳುವರಿ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಇದ್ರದ್ದು ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ, ನೀವು ಸ್ವಲ್ಪ ಹತ್ತಿ ಇರೋದ್ರಿಂದ ಸೈಡ್ ಬ್ರಾಂಚಸ್ ಭಾಳ ಹೊಡೆದಿಲ್ಲ, ನೀವು ನೋಡ್ತಿರ್ಬೋದು ಇಲ್ಲಿ. ನೀವು ಕೆಲವೊಂದು ನಿಮಗೆ ಮುಂದೆ ತೋರಿಸ್ತೀನಿ ನಿಮಗೆ ಕೆಲವೊಂದು ದೂರದಲ್ಲಿ ಎಷ್ಟು ಸೈಡ್ ಬ್ರಾಂಚಸ್ ಹೊಡೆದಿವಿ ಅಂತ. ಇದು ಬಂದುಬಿಟ್ಟು ತೆನೆಯ ಕಾಳು ನೋಡ್ತಿರ್ಬೋದು ನೀವು ಇಲ್ಲಿ. ಈ ತೆನೆ ಕಾಳು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ತೆಳುವಿದೆ, ಬಟ್ ಚೆನ್ನಾಗಿದೆ. ಇದನ್ನು ನೀವು ಒಂಥರ ನೀವು ಯೂಸ್ ಮಾಡ್ಬೋದು, ಇಳುವರಿನೂ ಚೆನ್ನಾಗಿದೆ. ಲಾಸ್ಟ್ ಇಯರ್ ಹಾಕಿದ್ದೀವಿ ನಾವು, ಸುಮಾರು ಹದಿನೇಳರಿಂದ ಹದಿನೆಂಟರವರೆಗೂ ರೀಚ್ ಆಗಿದೆ ಇದು ಈ ತಳಿ. ಮತ್ತೆ ನೋಡ್ತಿರ್ಬೋದು ನೀವು ತೆನೆ ಯಾವ ಥರ ಬಂದಿದೆ ಇದ್ರದ್ದು. ಇದನ್ನು ಮೀಡಿಯಮ್, ಕೆಲವೊಂದು ತಾಲಿ ನೀವು ಏನಂತೀರ ಇವಾಗ ಇಲ್ಲಿ ಒಂದು ಹೊರಗಡೆ ಬಂದಿದ್ದೀನಿ. ಇದು ನೋಡಿ ಸುಮಾರು ಹೊರಗಡೆ ಇದೆ. ಇದು ಎಷ್ಟು ಬ್ರಾಂಚಸ್ ಬಿಟ್ಟಿದೆ ಅಂತ ಸುಮಾರು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ನೋಡ್ತಿರ್ಬೋದು. ಇದು ಹೊರಗಡೆ ಇರೋ ಕಾರಣ ಸುಮಾರು ಹದಿಮೂರರವರೆಗೂ ತೆನೆ ಬಿಟ್ಟಿದೆ. ಅದರಿಂದ ನೀವು ನೀವು ಅತಿ ಹೆಚ್ಚು ಪಾಕೆಟ್ ಹಾಕೋದ್ರಿಂದ ನಿಮಗೆ ಇಳುವರಿ ಜಾಸ್ತಿ ಬರಲ್ಲ. ನೀವು ಎಷ್ಟು ಪ್ರಮಾಣದಲ್ಲಿ ಪರ್ ಎಕ್ ಒಂದು ಎಕರೆಗೆ ನೀವು ಒಂದು ಪಾಕೆಟ್ ಯೂಸ್ ಮಾಡೋದು ಬೆಸ್ಟ್. ನೀವು ಯಾವ ಪ್ರಮಾಣದಲ್ಲಿ ಬೀಜಗಳು ಉತ್ತೀರ ಅದರಿಂದ ನಿಮ್ಗೇನಾಗುತ್ತೆ, ಕೆಲವೊಂದು ಸ್ಪೇಸ್ ಇಟ್ಟು ಗಾಳಿ ವಾತಾವರಣಕ್ಕೆ ನಿಮಗೆ ಯಾವುದೇ ಅಲ್ಲಿ ಚೆನ್ನಾಗಿ ಗಾಳಿ ಮತ್ತು ವಾತಾವರಣ ಚೆನ್ನಾಗಿದ್ದರೆ ನಿಮಗೆ ತೆನೆಯೂ ಗಾಳಿ ಚೆನ್ನಾಗಿ ಆಡೋದ್ರಿಂದ ನಿಮಗೆ ತೆನೆಯೂ ದೊಡ್ಡದಾಗುತ್ತೆ. ನೆಕ್ಸ್ಟು ಕಾಳಿನ ಗಾತ್ರನೂ ಸೈಜ್ ದೊಡ್ಡದಾಗುತ್ತೆ. ನೆಕ್ಸ್ಟ್ ಪ್ಲ್ಯಾಂಟ್ನು ದೊಡ್ಡದಾಗುತ್ತೆ. ನಿಮಗೆ ನಾಳೆ ನಿಮಗೆ ಯಾವ ಥರದ ಇಳುವರಿ ಇಳುವರಿ ಪ್ರಮುಖವಾಗಿ ಇಳುವರಿ ಹೆಚ್ಚಾಗಲು ಕಾರಣವೂ ಆಗುತ್ತೆ. ಅದೇ ಕಾರಣದಿಂದ ನೀವು ಸ್ವಲ್ಪ ಅಂತರ ಹೆಚ್ಚಿಗೆ ಇಟ್ಕೊಳ್ಳಿ. ಯಾಕಂದರೆ ನಿಮಗೆ ಸಾಲಿನಿಂದ ಸಾಲಿಗೆ ಆಗಲಿ ಅಥವಾ ಬೆಳೆಯಿಂದ ಆಲ್ಮೋಸ್ಟ್ ಆಲ್ಮೋಸ್ಟ್ ಆಲ್ ಬೆಳೆಯಿಂದ ಬೆಳೆಗೆ ಇಟ್ಕೊಳ್ಳಿ ನೀವು. ಯಾಗ ಇರೋ ಆಗ ಇರಂದ್ರೆ ಏನಾಗುತ್ತೆ, ನಿಮಗೆ ಸೈಡ್ ಬ್ರಾಂಚಸ್ ಹೆಚ್ಚಿಗೆ ಬರುತ್ತೆ. ನಿಮಗೆ ನಿಮ್ಮ ಪ್ಯಾಕೆಟ್ಗಳು ಅಂದರೆ ನಿಮ್ಗೆ ಕೆಲವೊಂದು ಪ್ಯಾಕೆಟ್ಗಳು ಒಂದರ ಊರಲ್ಲಿ ಎರಡು ಬಿ ಬಿತ್ತೀರ ನೀವು. ಒಂದು ಪ್ಯಾಕೆಟ್ ಸುಮಾರು ಅಂದರೆ ಐನೂರಿಂದ ಆರುನೂರು ರೂಪಾಯಿ ಉಳಿತಾಯ ಮಾಡ್ಬೋದು ಈ ಥರ ಬಿತ್ತುವುದರಿಂದ. ನೆಕ್ಸ್ಟು ಅದೇ ಉಳಿತಾಯ ಮಾಡೋದ್ರಿಂದ ನೀವು ಗೊಬ್ಬರ ಇನ್ನೂ ಇತರ ಚಟುವಟಿಕೆಗಳಿಗೆ ದುಡ್ಡು ಉಳಿಸ್ಬೋದು. ಇದು ಬಂದುಬಿಟ್ಟು ಇದನ್ನು ಕೆಂಪು ಸುಂಕು ನೋಡ್ತಿರ್ಬೋದು ಇಲ್ಲಿ ಇವಾಗ. ಇದನ್ನು ಬಂದ್ಬಿಟ್ಟು ಸ್ವಲ್ಪ ಕೆಂಪು ಸುಂಕು. ಇದು ತೆನೆಯೂ ಚೆನ್ನಾಗಿದೆ, ವೈಟ್ ಲೆವೆಲಿಗೆ ಇದೆ ಇದು. ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಆಲ್ಮೋಸ್ಟ್ ಆಲು ಮೂರು ತಿಂಗಳವರೆಗೂ ಬರುತ್ತೆ, ನಾಲ್ಕು ನೀರಿಗೆ ಬರುತ್ತೆ ಇದು. ಇದು ಚೆನ್ನಾಗಿದೆ, ಇದನ್ನು ಯೂಸ್ ಮಾಡೋದು. ನಾ ಆಲ್ಮೋಸ್ಟ್ ಆಲ್ ಈ ಮೂರು ತಳಿ ಹಾಕಿದ್ದೀವಿ. ಡಿಫ್ರೆಂಟ್ ಏನಿದೆ ಅಂದರೆ ಟಾಟಾ ಕಂಪ್ನಿಯವ್ರು ನೋಡ್ಬೇಕಂದ್ರೆ ಅವ್ರದ್ದು ಸ್ವಲ್ಪ ತೆಳುವಾಗಿ ನೆಕ್ಸ್ಟು ಕಾಂಪ್ಯಾಕ್ಟ್ ಇದೆ. ಇವ್ರದ್ದು ನೋಡ್ತಿರ್ಬೋದು ನೀವು, ಕಾಂಪ್ಯಾಕ್ಟ್ ಇದೆ. ಬಟ್ ಅವಾಗ ನಿಮಗೆ ತೋರಿಸಿದೆ ಸ್ವಲ್ಪ, ಇಲ್ಲಿ ನೀವು ನೋಡ್ತಿರ್ಬೋದು ನೀವು ಇಲ್ಲಿ ಹೆಜ್ಜೆ ಬರುತ್ತೆ. ಅದರಿಂದ ನಿಮಗೆ ಇಳುವರಿ ಚೆನ್ನಾಗಿ ನೀವು ಕಾಳಿನ ಕಾಳಿನ ಬಲಿಷ್ಠತೆ ಇತ್ತಂದರೆ ನಿಮ್ಗೆ ಕಾಂಪ್ಯಾಕ್ಟ್ ಇರುತ್ತೆ. ಕೆಲವೊಂದು ಅಲ್ಲಿ ಇರಲಿಲ್ಲ ಅಂದರೆ ನಿಮ್ಗೆ ಏನಾಗುತ್ತೆ, ಇಳುವರಿ ಕುಂಠಿತವಾಗುತ್ತೆ. ಇದರಿಂದ ನಿಮಗೆ ತಳಿಗಳು ಈ ತಳಿ ಮೂರು ತಳಿಗಳಲ್ಲಿ ನಿಮ್ಗೆ ಯಾವ್ದು ಬೆಸ್ಟ್ ಅನಿಸ್ತಂತ ಕಾಮೆಂಟ್ ಮಾಡಿ. ನೆಕ್ಸ್ಟು ಈ ಪೇಜ್ನ ಫಾಲೋ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೀವು ನೋಡ್ತಿರ್ಬೋದು ಈ ಮುಂದಿನ ವಿಡಿಯೋದಲ್ಲಿ ಹಾಗೆ ಬೇರೆ ಬೆಳೆಗಳ ಬಗ್ಗೆ ನಿಮಗೆ ವಿಸ್ತೀರ್ಣವಾಗಿ ಹೇಳ್ಕೊಡ್ತೇನೆ. Okay, bye.